ಎಲ್ಲರಿಗೂ ನಮಸ್ಕಾರಗಳು. 6th standard ಪದ್ಯ 7 ಚುಟುಕುಗಳು. ಈ ಪದ್ಯದ ಒಂದು ವಾಕ್ಯದ ಉತ್ತರಗಳು. ಈ ಉತ್ತರಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಆಗಸದ ಹೊಲದಲ್ಲಿ ಏನೇನು ಬಿತ್ತಿದೆ? ಆಗಸದ ಹೊಲದಲ್ಲಿ ಚಿಕ್ಕೆಗಳನ್ನು ಬಿತ್ತಿದೆ. ಆಗಸದ ಹೊಲದಲ್ಲಿ ಚಿಕ್ಕೆಗಳನ್ನು ಬಿತ್ತಿದೆ. ಬಿಳಿ ಮುಗಿಲು ಹತ್ತಿಯನ್ನು ಹಿಂಚಿದವರು ಯಾರು? ಬಿಳಿ ಮುಗಿಲು ಹತ್ತಿಯನ್ನು ಹಿಂಚಿದವರು ಸೂರ್ಯ. ಬಿಳಿ ಮುಗಿಲು ಹತ್ತಿಯನ್ನು ಹಿಂಚಿದವರು ಸೂರ್ಯ. ಕಂದನು ಹುಡುಗನಿಗೆ ತೋರಿಸಿದ ಸೂಜಿಗದ ಕೋಳಿ ಯಾವುದು? ಪ್ರಶ್ನೆ ನಂಬರ್ 2, ಕಂದನು ಹುಡುಗನಿಗೆ ತೋರಿಸಿದ ಸೂಜಿಗದ ಕೋಳಿ ಯಾವುದು? ಕಂದನು ಹುಡುಗನಿಗೆ ತೋರಿಸಿದ ಸೂಜಿಗದ ಕೋಳಿ ಎಲುಬು ಇಲ್ಲದ ಮೊಟ್ಟೆ. ಕಂದನು ಹುಡುಗನಿಗೆ ಎಂತಹ ಕೋಳಿ ತೋರುವೆನು ಎಂದನು? ಹುಡುಗನಿಗೆ ಕಂದನು ಎಲುಬು ಇಲ್ಲದ ಕೋಳಿ ತೋರುವೆನು ಎಂದನು. ಹುಡುಗನು ಕಂದನಿಗೆ ಎಲುಬು ಇಲ್ಲದ ಕೋಳಿ ತೋರುವೆನು ಎಂದನು. ಹುಡುಗನಿಗೆ ಕಂದನು ಎಲುಬು ಇಲ್ಲದ ಕೋಳಿ ತೋರುವೆನು ಎಂದನು. ಕವಿ ತಂಗಿಗೆ ಎಂತಹ ಅಂಗಿ ಹೊಲಿಸುವೆನು ಎಂದನು? ಕವಿ ತಂಗಿಗೆ ಚಿಕ್ಕೆಗಳ ಅಂಗಿಯನ್ನು ಹೊಲಿಸುವೆನು ಎಂದನು. ಚಿಕ್ಕೆಗಳ ಅಂಗಿಯನ್ನು ಹೊಲಿಸುವೆನು ಎಂದನು. ಕ್ವಶನ್ ನಂಬರ್ 7, ಬಾಂದಳವನ್ನು ಸಿಂಗರಿಸಿದ ರಂಗೋಲಿಯ ಹಿಟ್ಟು ಯಾವುದು? ಬಾಂದಳವನ್ನು ಸಿಂಗರಿಸಿದ ರಂಗೋಲಿಯ ಹಿಟ್ಟು ಬೆಳದಿಂಗಳು. ಬಾಂದಳವನ್ನು ಸಿಂಗರಿಸಿದ ರಂಗೋಲಿ ಹಿಟ್ಟು ಬೆಳದಿಂಗಳು. ಚುಟುಕುಗಳ ಬ್ರಹ್ಮ ಎಂದು ಯಾವ ಕವಿಯನ್ನು ಕರೆಯುತ್ತಾರೆ? ಚುಟುಕುಗಳ ಬ್ರಹ್ಮ ಎಂದು ದಿನಕರ್ ದೇಸಾಯಿಯವರನ್ನು ಕರೆಯಲಾಗುತ್ತದೆ. ಚುಟುಕುಗಳ ಬ್ರಹ್ಮ ಎಂದು ದಿನಕರ ದೇಸಾಯಿಯವರನ್ನು ಕರೆಯಲಾಗುತ್ತದೆ. ನಿಮಗೂ ಕೂಡ ಈ ಪಾಠದ ಒಂದು ವಾಕ್ಯದ ಆನ್ಸರ್ಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.